Hi ಎಲ್ರಿಗೂ ನಮಸ್ಕಾರ. ಮ್ಯಾಕ್ಸ್ ಕನ್ನಡ ಸಿನಿಮಾ ಅನ್ನೋದಕ್ಕೆ ಸಖತ್ ಖುಷಿ ಆಗ್ತಿದೆ. ಟೀಸರ್ ನೋಡಿದವರು ಪಾಸಿಟಿವ್ ರೆಸ್ಪಾನ್ಸ್ ಕೊಡ್ತಿದ್ದಾರೆ, ಇನ್ನು ಕೆಲವರು ಅನ್ಎಕ್ಸ್ಪೆಕ್ಟೆಡ್ ಅಂದಿದ್ದಾರೆ. ನಂಗಂತೂ ಟೀಸರ್ ಸಖತ್ ಇಷ್ಟ ಆಗಿದೆ. ಕಿಚ್ಚ ಸುದೀಪ್ ಅವರನ್ನ ಈ ಗೆಟಪ್ನಲ್ಲಿ ನೋಡಿದ್ದು ಕಡಿಮೆ, ಒಂದು ಮಾಸ್ ಲುಕ್ನ ಕ್ಯಾರಿ ಮಾಡಿದಾರಂತ ಅನ್ನಿಸ್ತು. ಮ್ಯಾಕ್ಸ್ ಟೀಸರ್ ಅನಾಲಿಸಿಸ್ ಮಾಡೋದಾದರೆ, ಇದು ಮೊದಲ ಟೀಸರ್ ಆಗಿರೋದ್ರಿಂದ ಎಲ್ಲ ಕ್ಯಾರೆಕ್ಟರ್ಸ್ನ ಪರಿಚಯಿಸಿದ್ದಾರೆ. ಒಬ್ಬ ಪೊಲಿಟಿಷಿಯನ್ ಮಗನ್ನ ಅರೆಸ್ಟ್ ಮಾಡಿದ ಅರ್ಜುನ್ ಮಹಾಕ್ಷಯ್ಗೆ ಒಂದು ದೊಡ್ಡ ರೌಡಿ ಪಡೆಯನ್ನೇ ಎದುರಿಸುವ ಅನಿವಾರ್ಯ ಬರುತ್ತೆ. ಆ ಒಂದು ಕೇಸ್ ಹೇಗೆ ಗೆಲ್ತಾರೆ ಅನ್ನೋದೇ ಮ್ಯಾಕ್ಸ್ ಒನ್ ಲೈನ್ ಸ್ಟೋರಿ. ಇದು ಆಕ್ಚುಲಿ ನನಗೆ ಟೀಸರ್ ನೋಡಬೇಕಾದ್ರೆ ಅನ್ನಿಸ್ತು. ಟೀಸರ್ನಲ್ಲಿ ಶರತ್ ಲೋಹಿತಾಶ್ವ, ವರಲಕ್ಷ್ಮಿ ಶರತ್ ಕುಮಾರ್, ತೆಲುಗು ನಟ ಸುನೀಲ್, ಪ್ರಮೋದ್ ಶೆಟ್ಟಿ ಸೇರಿದಂತೆ ಇನ್ನು ಸಾಕಷ್ಟು ಕಲಾವಿದರು ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಜೊತೆಗೆ ಪವರ್ಫುಲ್ ವಿಲನ್ಸ್ ಈ ಸಿನಿಮಾದಲ್ಲಿರೋದ್ರಿಂದ ಆಕ್ಷನ್ ಸೀಕ್ವೆನ್ಸ್ ತುಂಬಾನೇ ಇದೆ. ಇನ್ನು ಬಾದ್ಶಾ ಕಿಚ್ಚ ಸುದೀಪ್ ಅವರ ವಿಚಾರಕ್ಕೆ ಬರೋದಾದರೆ, ಸುದೀಪ್ ಅವರ ಎಂಟ್ರಿ ಸಖತ್ ಗ್ರ್ಯಾಂಡ್ ಆಗಿದೆ. ರೆಡ್ ಶರ್ಟ್ನಲ್ಲಿ ಬರುವಂತಹ ಕಿಚ್ಚನ ಬ್ಯಾಕ್ ಶಾಟ್ ಮತ್ತು ಸ್ಮೋಕಿಂಗ್ ಶಾಟ್, ಆಮೇಲೆ ದೊಡ್ಡ ಎಕ್ಸಾಸ್ಟ್ ಫ್ಯಾನ್ ಎದುರು ಮಚ್ಚುಗಳನ್ನು ಹಿಡ್ಕೊಂಡು ಅರ್ಜುನ್ ಮಹಾಕ್ಷಯ್ ಎಂಟ್ರಿ ಸೂಪರ್ ಅಂತ ಅನ್ನಿಸ್ತು. ಕಿಚ್ಚನ ಎಂಟ್ರಿನೇ ಮಾಸ್ ಫೈಟ್ ಸೀಕ್ವೆನ್ಸ್ ಜೊತೆಗೆ ಅದರಲ್ಲೂ ಲಾಸ್ಟ್ ಸೀನ್ ಅಂತೂ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಮೇ ಬಿ ಅದು ಕ್ಲೈಮ್ಯಾಕ್ಸ್ ಅಥವಾ ಇಂಟರ್ವಲ್ ಬ್ಲಾಕ್ ಸೀನ್ ಇರ್ಬೋದು ಅನ್ನೋದು ನನ್ನ ಲೆಕ್ಕಾಚಾರ. ಆಲ್ರೆಡಿ ಆ ಒಂದು ಸೀನ್ ಮಾತ್ರ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಕಿಚ್ಚನ ಈ ಒಂದು ಮಾಸ್ ಅವತಾರ ಸಿನಿ ಪ್ರೇಕ್ಷಕರ ಕುತೂಹಲ ಕೆರಳಿಸಿದೆ. ಟೀಸರ್ ರನ್ನಿಂಗ್ ಸ್ಪೀಡ್ ನೋಡ್ತಿದ್ರೆ ರೆಕಾರ್ಡ್ ಬ್ರೇಕ್ ಅನ್ನೋ ವಿಚಾರ ಅಫಿಷಿಯಲ್ ಆಗಿ ಅನೌನ್ಸ್ ಆಗುತ್ತೆ ನೋಡಿ. ಇನ್ನು ಟೆಕ್ನಿಕಲ್ ಸೈಡ್ ನೋಡೋದಾದ್ರೆ, ವಿಜಯ್ ಕಾರ್ತಿಕೇಯನ್ ಡೆಬ್ಯೂ ಡೈರೆಕ್ಟರ್ ಅಂತ ಅನ್ನಿಸುವುದೇ ಇಲ್ಲ. ಜೊತೆಗೆ ಅಜನೀಶ್ music, stunt masters choreography ಟೀಸರ್ನ highlights ಅಂತಲೇ ಹೇಳ್ಬೋದು. DOP, editing, set work ಈ ಎಲ್ಲದರ ಎಫರ್ಟ್ ಟೀಸರ್ನಲ್ಲಿ ಕಾಣಿಸ್ತಿದೆ. ಬ್ರಿಲಿಯಂಟ್ ಟೆಕ್ನಾಲಜಿ ಕ್ವಾಲಿಟಿ ವೈಸ್ ನೋಡ್ತಿದ್ರೆ ಕಲೈಪುಲಿ ಎಸ್ ತನು ಅವರ ಪ್ರೊಡಕ್ಷನ್ಸ್ ಅದ್ದೂರಿಯಾಗಿದೆ. ಸಿನಿಮಾ ರಿಲೀಸ್ ಅನೌನ್ಸ್ ಮಾಡಿಲ್ಲ, ಆದರೆ ಸೆಪ್ಟೆಂಬರ್ನಲ್ಲಿ ರಿಲೀಸ್ ಆಗೋದು ಕನ್ಫರ್ಮ್ ಅಂತ ಸ್ಟ್ರಾಂಗ್ ಬಜ್ ಇದೆ. ಒಟ್ಟಿನಲ್ಲಿ ಪ್ರಮೋಷನ್ಗೆ ಕರೆಕ್ಟ್ ಆದ ಟೀಸರ್ ಅಂತಲೇ ಹೇಳ್ಬೋದು. ಇನ್ನೇನು ಸ್ವಲ್ಪ ದಿನದಲ್ಲಿ ಟ್ರೈಲರ್, ಸಾಂಗ್ಸ್ ರಿಲೀಸ್ ಆಗುತ್ತೆ. ಅದಕ್ಕೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.